ರಾವ್ ಸಾಹೇಬ್ರೆ, ಇವಳು ನನ್ನ ಹತ್ರ 1000 ರೂಪಾಯಿ ಇಸ್ಕೊಂಡು ನಾನು ಹೇಳ್ದಾಗ ಕೇಳ್ತೀನಿ ಅಂತ ಒಪ್ಕೊಂಡ್ಮೇಲೆ ನಾನ್ ಯಾಕೆ ಅವಳು ನೋಡಿಲಿ?
ಏನಮ್ಮ, ನಿನ್ ಯಾಕೆ ಇವನು ಹೊಡಿಬೇಕು?
ಬೆಂಗಳೂರಿಂದ ಬೊಂಬಾಯಿವರೆಗೂ ಕರ್ಕೊಂಡು ಹೋಗ್ತೀನಿ ಅಂತ ನೆಲಮಂಗಲದಿಂದ ಗೋವಾವರೆಗೂ ಕರ್ಕೊಂಡ್ ಬಂದ. ಇಷ್ಟು ದೂರ ನಾನ್ ಬರಲ್ಲ, ನಿನ್ ಹಣನೂ ಬೇಡ ಏನು ಬೇಡ ಅಂದಿದ್ದಕ್ಕೆ ನಾನು ಹಿಡ್ಕೊಂಡು ಮೈಯೆಲ್ಲ ಬಾಸುಂಡೆ ಬರೋ ಹಾಗೆ ಚೆಚ್ಚಿಬಿಟ್ಟ.
ಮನೆ ಹಾಳು ನನ್ನ ಮಗನೇ, ಏನ್ ಹೇಳ್ತೀಯ ಅವಳ ಮಾತಿಗೆ?
ರಾವ್ ಸಾಹೇಬ್ರೆ, ನನ್ಗಿನ್ ಒಂದೇ ಒಂದು ಅವಕಾಶ ಕೊಡಿಪಾ. ನೋಡಿ, ಇವಳು ಒಬ್ಬ ಪೊಲೀಸ್ ಆಫೀಸರ್ ತಾಯಿ, ಇವಳ ಗಂಡು ಹಿಂದೆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದ. ಇವಳ ಮಾ ಕಿಲಾಡಿ ಹೆಂಗ್ಸು. ಇವಳು ಯಾರು ಅಂತ ನಿಜ ಬಾಯ್ ಬಿಡಿಸ್ಬೇಕು ಅಂದ್ರೆ ನೋಡಿ, ನನ್ಗೊಂದೇ ಒಂದು ಅವಕಾಶ ಕೊಡಿ. ಅದು ನನ್ನಿಂದ ಆಗ್ಲಿಲ್ಲ ಅಂದ್ರೆ ಈ ತಕ್ಷಣ ತಕ್ಷಣ ನನ್ ಕುತ್ತಿಗೆ ತೆಗೆದ್ಬಿಡಿ.
ಆಗ್ಲಿ.
ಏ ಗೋಪಿ, ಇವಳು ನಿನ್ ತಾಯಿ ಅಲ್ವಾ?
ಏನೋಪ್ಪ ಅದು ಅಲ್ವಾ? ಅಲ್ಲ,
ಈಗ
ಈಗಾನೂ ಇಲ್ಲ ಆಗಾನೂ ಇಲ್ಲ.
ಅಯ್ಯೋ ಅಯ್ಯೋ, ಯಾರಾದ್ರೂ ನನ್ ಬಿಡಿಸ್ರ?
ಈಗ
ಹರೀಶ, ಬಿಡ ಅವನ್ನ. ಅಮ್ಮ, ನಾನಮ್ಮ ಸುರೇಶು, ನಿನ್ನ ಮಗ ಸುರೇಶ್ ಅಮ್ಮ.
ಕಂದ ಸುರೇಶ್, ಕಂದ ರಾಜ, ರಾಜ ಸುರೇಶ್.
ಅಮ್ಮ, ಅಮ್ಮ.
ಈ ಮುದುಕಿ ಹರೀಶನ್ ತಾಯ.
ಇನ್ನು ನಿಮ್ಮ ಅಜ್ಜಿನ ಕಾಳಬಡ್ಡಿ ಮಗನೇ, ಏನು ತಿಳಿದವನ ಹಾಗೆ ನಾಟಕ ಆಡ್ತಾ ಇದೀಯಾ? ನಾಟಕನ? ರಾವ್ ಸಾಹೇಬ್, ಈಗ ಅರ್ಥ ಆಯ್ತಾ? ಇದು ರಹಸ್ಯವಾದ ಸ್ಥಳ. ನಿಮ್ಮ ಅಪ್ಪಣೆ ಇಲ್ಲದೆ ಒಂದು ನೊಣ ಕೂಡ ಸುಳಿಯೋ ಹಾಗಿಲ್ಲ. ಅಂಥದ್ರಲ್ಲಿ ಇಂಥ ಸ್ಥಳಕ್ಕೆ ನಿಮ್ಮನ್ನ ಒಂದು ಮಾತು ಕೇಳದೆ ಈ ಹರೀಶ ಈ ಕತ್ತೆ ಬಡ್ಡಿ ಮಗನ ಯಾತಕ್ಕೋಸ್ಕರ ಕರ್ಕೊಂಬಂದ? ಏನಾದ್ರೂ ಕಾರಣ ಇದ್ದೇ ಇರಬೇಕು.
ಹಾ, ಇರ್ಬೇಕು ಇರ್ಬೇಕು ಕಾರಣ ನಾನು ಹೇಳ್ತೀನಿ ರಾವ್ ಸಾಹೇಬ್.
ಇರ್ಬೇಕಿರ್ಬೇಕು.
ಈ ಭುಜಂಗ ಗೋಪಿ ಸ್ಥಾನ ನನಗ್ ಬೇಕು ಅಂತ ಆಸೆ ಪಟ್ಟ. ಸಾಧ್ಯ ಇಲ್ಲ, ನಮ್ ರಾವ್ ಸಾಹೇಬ್ರಿಗೆ ಗೋಪಿ ಕಂಡ್ರೆ ತುಂಬಾ ಇಷ್ಟ ಅಂತ ಹೇಳಿದೆ. ಅದಕ್ಕೆ ನಿನ್ ತಾಯಿ ಪ್ರಾಣ ಉಳಿಬೇಕು ಅಂತಿದ್ರೆ ನನ್ನ ಕಂಡೀಷನಿಗೆ ಒಪ್ಕೊ ಅಂತ ಈ ನನ್ನ ಮಗ ಹೇಳ್ದ.
ರಾವ್ ಸಾಹೇಬ್ರೆ, ಇವರೆಲ್ಲ ಪಟ್ಟಿಗ್ರು, ಮಹಾ ಪಟ್ಟಿಗ್ರು. ಇವ್ರ ಮಾತು ನಂಬೇಡ್ರಪ್ಪ, ನಂಬೇಡಿ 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 ನಂಬೇಡ್ರಪ್ಪ.
ಬಾಯ್ನ.
ಹಾ, ಈಗ ಹೇಳು. ರಾವ್ ಸಾಹೇಬ್, ನಾನು ನಿಮ್ಮ ಉಪ್ಪು ತಿಂದವನು, ನಿಮ್ಗೆ ಯಾವತ್ತೂ ಮೋಸ ಮಾಡ್ದವನಲ್ಲ. ಈ ಭುಜಂಗ ಪೊಲೀಸ್ನವ್ರ ಕಡೆ ಸೇರಿದಾನಂತ ನನ್ ಖಂಡಿತ ಗೊತ್ತಿರ್ಲಿಲ್ಲ. ಗೊತ್ತಿದ್ದಿದ್ರೆ ನನ್ನ ತಾಯಿ ಪ್ರಾಣ ಹೋದ್ರೆ ಹೋಗ್ಲಿ ಅಂತ ಸುಮ್ಮನಿರ್ತಿದ್ದೆ ಹೊರತು ಈ ಪಾಪಿನ ಇಲ್ಲಿ ಕರ್ಕೊಂಡೇ ಬರ್ತಿರ್ಲಿಲ್ಲ.
Good, very good.
Rao Saheb, ಈಕೆ ವಿಚಾರ ಮುಗೀತಲ್ಲ.
ಹಾ
ಈಗ ಈ ಪೊಲೀಸ್ ಕಮಿಷನರು ಭುಜಂಗ ಹ್ಯಾಕ್ ಜೊತೆ ಆದ್ರು ಇದನ್ನ ನಾನು ಬಾಯ್ ಬಿಡಿಸ್ಲಾ?
ಹಾ, ಬಿಡ್ಸು ಬಿಡ್ಸು.
ಕಮಿಷನರ್, ಪೊಲೀಸ್ ಕಸ್ಟಡಿನಲ್ಲಿ ಭುಜಂಗ ಇಲ್ಲಿಗೆ ಹೇಗೆ ಬಂದ?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಗೆ ಬಾಯ್ ಬಿಡಿಸ್ಬೇಕು ಅಂತ ನನಗೆ ಗೊತ್ತಿದೆ ಮಗನೇ. ಲಾಕಪ್ನಲ್ಲಿದ್ದ ಭುಜಂಗನಿಗೆ ನೀನೇನ್ ಹೇಳಿದೆ? ರಾವ್ ಸಾಹೇಬ್ರ ಬಂಗ್ಲೆ ಎಲ್ಲಿದ್ದ ತೋರ್ಸು, ನಿನ್ನ ಬಿಟ್ಬಿಡ್ತೀನಿ ಅಂತ ತಾನೆ? ನಿನಗ ಬದುಕಬೇಕು ಅನ್ನೋ ಆಸೆ ಇದ್ರೆ ನಿಜಾನ ಒಪ್ಕೊಂಡ್ಬಿಡು, ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ನಿನ್ನ ತಿಥಿ ತಿಥಿ ಆಗಿ ಹೋಗುತ್ತೆ. ಏನ್ ಹೇಳ್ತೀಯ?
ಹೌದು, ನಾನೇನೋ ಕೇಳಿದೆ, ಆದ್ರೆ ಈ ಪಾಪಿ ಭುಜಂಗನ್ಗೆ ರಾವ್ ಸಾಹೇಬ್ ಇದ್ದ ಜಾಗನೇ ಗೊತ್ತಿರ್ಲಿಲ್ವಲ್ಲ, ನಾನೇನ್ ಮಾಡ್ಲಿ?
ಅದಕ್ಕೆ ನೀನು ಭುಜಂಗ ಇಬ್ರು ಸೇರ್ಕೊಂಡು ಪ್ಲಾನ್ ಮಾಡಿ ಹರೀಶನ್ ತಾಯಿನ ಕಿಡ್ನಾಪ್ ಮಾಡಿದ್ರಿ. ಹರೀಶನ್ನ ದಾರಿ ತೋರ್ಸು ಅಂತ ಹೆದರಿಸಿ ನೀವಿಬ್ರು ಈ ಬಂಗ್ಲೆ ಒಳಗೆ ನುಗ್ಗಿ ಬಿಟ್ರಿ. ಅಲ್ಲೇನಪ್ಪ? ಹೌದೇನಪ್ಪ?
ಹೌದು.
ಇಷ್ಟೆಲ್ಲ ರಂಪ ಆದ್ಮೇಲೆ ನಾವು ಈ ಜಾಗದಲ್ಲಿರೋದು ಮರ್ಯಾದೆ ಅಲ್ಲ.
ಮರ್ಯಾದೆ ಅಲ್ಲ, ಅದು ಗೌರವನೂ ಅಲ್ಲ.
ಹಾ, ಹೌದೌದು. ಏ ಜಾನಕಿರಾಮ್, ಪೇಪರ್ ಪೆನ್ನು ತೊಂಬಾರ.
Yes sir.
ಏ ಕಮಿಷನರ್, ಗೋವಾದ ಕಮಿಷನರ್ಗೆ ನೀನೊಂದು ಲೆಟರ್ ಬರ್ಕೊಡ್ಬೇಕು.
ಏನಂತ?
ಗೋವಾದ ಪೂರಾ ಧರ್ಮರಾಜನ ಪರಿವಾರ ತುಂಬಿಕೊಂಡಿರೋದ್ರಿಂದ ನಾನು ಧರ್ಮರಾಜನ ಉಪಾಯವಾಗಿ ಅರೆಸ್ಟ್ ಮಾಡಿ ರಹಸ್ಯವಾಗಿ ಕರ್ನಾಟಕ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದ್ರಿಂದ ನೀವು ಅವನ್ನ ಹಿಡಿಯೋ ಪ್ರಯತ್ನ ತಕ್ಷಣ ನಿಲ್ಲಿಸ್ಬಿಡಿ ಅಂತ ಬರ್ಕೊಡು.
ನಾನು ಬರೆಯಲ್ಲ.
ಬರೆಯೋದಿಲ್ಲ ಅಂದ್ರೆ ನಿನ್ನ ಡೆತ್ ಸರ್ಟಿಫಿಕೇಟ್ ನಾನು ಬರೀಬೇಕಾಗತ್ತೆ. ಬರೀಯಮ್ಮ, ಬಾಯಿ ಮುಚ್ಕೊಂಡು. ಬರೀತಾನೆ ಬರೀತಾನೆ, ಅವನಿಗೂ ಬದುಕಬೇಕು ಅನ್ನೋ ಆಸೆ ಇದೆ ನೋಡಿ, ಬರೀತಾನೆ.
ಆ
ಬರೀಯಪ್ಪ ಬರಿ.
ಬಹದ್ದೂರ್, ಆ ಕುಂಟ ಧರ್ಮರಾಜನ್ನು ಅವನ ಮಗಳನ್ನ ಎಳ್ಕೊಂಬ.
Yes sir.
Thank you commissioner. Singh,
Yes sir.
ಈ ಲೆಟರ್ ಇವತ್ತೇ ಗೋವಾದ ಪೊಲೀಸ್ ಕಮಿಷನರ್ ಕೈಗೆ ಸೇರ್ಬೇಕು.
Okay sir.
ಜೋಪಾನಪ್ಪ.
Okay sir.
ದಯಮಾಡಿಸಿ ದಯಮಾಡಿಸಿ ರಾವ್ ಬಹದ್ದೂರ್ ಧರ್ಮರಾಜರವರೇ. ಹಾ, ನಿಧಾನ ನಿಧಾನ. ಇವರಿಬ್ಬರು ಶೂಟ್ ಮಾಡ್ರೋ.
ನಿಲ್ಸಿ. ಏನ್ ರಾವ್ ಸಾಹೇಬ್ರೇನು ಮತ್ತೆ ಹಳೆ ಕೆಲಸ ಕೇಳ್ದೆ ಬಿಟ್ರಲ್ಲ, ಎಲ್ಲಾದ್ರೂ ಉಂಟಾ? ಬನ್ನಿ ಜಾನಕಿರಾಮ, ಇಲ್ಲಿ ಬಾಪ.
ನಾನು ಹೇಳೋದು, ಈ ಪೊಲೀಸ್ ಕಮಿಷನರ್ ಜೊತೆ ಅಪ್ಪ ಮಗಳಿಬ್ರು ಸೇರಿಸಿ ಒಂದು ಜೀಪ್ನಲ್ಲಿ ಕೂರಿಸಿ ಇಲ್ಲಿಂದ ಕಳಿಸಿ ಯಾವ್ದಾದ್ರೂ ಒಂದು ಆಳವಾದ ಕೊರಕಲ್ನಲ್ಲಿ ಜೀಪನ್ನ ನೂಕಿಸ್ಬಿಡೋದು. ನೋಡಿದವ್ರ ಕಣ್ಣಿಗೆ
ಆಕ್ಸಿಡೆಂಟ್.
ಈ ಮೂರ್ ಜನನು ಕ್ಲೋಸು, ನಿಮ್ಮೇಲಿರೋ ಪೊಲೀಸ್ ಕೇಸು ಕ್ಲೋಸ್.
ಕ್ಲೋಸ್. ವಾ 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 ವಾ, ಏನ್ ಐಡಿಯಾ ನಿಂದು?
ಜಾನಕಿರಾಮ, ಸಲೀಸಾಗಿ ಕೆಲಸ ಮುಗಿಸ್ಬೇಕಪ್ಪ, ಇದರಿಂದ ನಿನಗೆ ಬಹಳ ಅನುಕೂಲ ಇದೆ.
Yes sir.
ಅಣ್ಣ ಧರ್ಮರಾಜರವರೇ, ನೀವು ಈ ಅರಮನೆಯಲ್ಲಿ ಕೂತು ಕೂತು ಬಹಳ ಬೇಸರ ಆಗಿರ್ಬೇಕಲ್ಲ, ಅದಕ್ಕೆ ನಿಮ್ಮನ್ನ ವನವಿಹಾರ ಕಳಿಸ್ತಾ ಇದ್ದೀನಿ. ಸಂತೋಷವಾಗಿ ಸುತ್ಕೊಂಡು ಬನ್ನಿ. <laughs> ಜಾನಕಿರಾಮ, ಹುಷಾರ ಕರ್ಕೊಂಡು ಹೋಗಪ್ಪ.
ಸರ್, ಓ, ಅದ್ ನನ್ನ ಕರ್ತವ್ಯ. ದಯಮಾಡಿಸಿ.
ಗೋಪಿ, ಈ ಭುಜಂಗನ್ನ ಯಾವ ರೀತಿ ರವಾನೆ ಮಾಡೋಣ?
ರಾವ್ ಸಾಹೇಬ್, ಇವನು ಸಾಧಾರಣ ಆಸಾಮಿ ಅಲ್ಲ, ಇವನೊಂಥರ ರಕ್ತ ಬೀಜಾಸುರ ಇದ್ದ ಹಾಗೆ. ಇವನಿಗೆ ಹೆಚ್ಚಿಗೆ ಟೈಮ್ ಕೊಟ್ಟಷ್ಟು ಶಕ್ತಿ ಬೆಳಿತಾನೆ ಹೋಗುತ್ತೆ. ಆದ್ರಿಂದ ಇವನು ಒಂದೇ ಏಟಿಗೆ ಮಲಗಸ ಬಿಡಬೇಕು.
ಹೌದು ಹೌದು ಹೌದು. <laughs> ಇನ್ನೊಂದು ಅವಕಾಶನಾ? ಆಲ್ ರೈಟ್.
ಅಯ್ಯಪ್ಪ, ಅಯ್ಯೋ, ರಾವ್ ಸಾಹೇಬ್ರೆ, ನಾನೊಂದು ಚಿಕ್ಕ ತಪ್ಪು ಮಾಡಿಬಿಟ್ಟೆ, ಅದಕ್ಕೆ ಕಥೆಯೆಲ್ಲ ಬಕಾಳಬಾತ್ ಆಗೋಯ್ತು. ನೋಡಿ, ನಿಮಗೆ ನಿಜ ಏನು ಅಂತ ಗೊತ್ತಾಗುತ್ತೆ. ನನಗೆ ಒಂದೇ ಒಂದು ಅವಕಾಶ ಕೊಡಿಪಾ, ಕೊಡಿಪಾ.
ಏನೋ ಅದು?
ನೋಡಿ, ನನಗೆ ಜಾಗ ಆಗ ಬರ್ತಾ ಇಲ್ಲ, ಸ್ವಲ್ಪ ಆ ಕಡೆ, ಸ್ವಲ್ಪ ಸ್ವಲ್ಪ. ಮುದುಕೆ, ಇವನ್ ನಿನ್ನ ಮಗ ಅಲ್ಲ ತಾನೇ? ಆ
ಗೋಪಿ, ನಾನು ಅವನ ಕಡೆ ಅವಕಾಶ ಕೊಟ್ಟಿದ್ದೀನಿ, ಸುಮ್ಮನೆ ನಿಂತ್ಕೋ.
ಹಿಟ್ಟು ಹಳಸಿತ್ತು ನಾಯಿ ಹಸ್ತಿತ್ತು ಅಂದ ಹಾಗೆ ನಿನಗೂ ಒಂದು ಕಾಲ ಬಂದಿದೆ ಮಗನೇ, ಜಮಾಯಿಸು.
ಏನ್ ಹೇಳ್ತೀಯೋ ಮರಿ?
ನೀನೇ ಹೇಳೋ ಅಮ್ಮ ಕುರಿ.
ಇವನ್ ನಿನ್ನ ಮಗ ಅಲ್ಲ? ನಿನ್ನ ಮಗ ಅಲ್ಲ ಅಂದ್ಮೇಲೆ ಇವನ್ ಯಾಕೆ ಬದುಕಿರ್ಬೇಕು?
ಅಯ್ಯೋ ಪಾಪಿ ಚಂಡಾಳ, ನನ್ ಮಗನ ಸಾಯ್ತು.
ಅಮ್ಮ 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 ಬಿಡಮ್ಮ ಅವನ್ನ. ಅಮ್ಮ.
ರಾವ್ ಸಾಹೇಬ್ರೇ, ರಾವ್ ಸಾಹೇಬ್ರೇ, ಗೋಪಿ ಇವಳ ಮಗನೇ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ?
ಲೇ ಹರೀಶ,
ಇಷ್ಟು ವರ್ಷ ನಿನ್ನ ಸಾಕಿ ಸಲಹಿದ್ದಕ್ಕೆ ಇದೇ ಏನೋ ನೀನು ಕೊಡೋ ಪ್ರತಿಫಲ?
ರಾವ್ ಸಾಹೇಬ್, ಇಷ್ಟು ವರ್ಷ ನಿಮ್ಗೋಸ್ಕರ ಅಯೋಗ್ಯವಾದ ಕೆಲಸ ಮಾಡಿದೆ, ಇವತ್ತಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬಾರ್ದ?
ರಾವ್ ಸಾಹೇಬ, ರಾವ್ ಸಾಹೇಬ,
ರಾವ್ ಸಾಹೇಬ್, ಇದು ನನ್ನ ತಾಯಿಗೆ ಕಣ್ಣೀರ್ ಹಾಕ್ಸಿದ್ದಕ್ಕೆ.
ಇದು ನಮ್ಮ ತಂದೆನ ಕೊಲೆ ಮಾಡಿದ್ದಕ್ಕೆ.
ಹಣ ಕೊಡು, ರೈಟ್ ಹಣ
ತಗೋ ರೈಟ್,
ಕೊಡು, ರೈಟು.
ತಗೋ ರೈಟ್.
ಧನರಾಜ್, ಎಲ್ಲಿಗೆ ಹೊಡ್ತಿದ್ಯಾ? ಬಂಗ್ಲೆ ಸುತ್ತ ಪೊಲೀಸ್ ಕಾವಲಿದೆ. ಇನ್ಮೇಲೆ ನಾಟ ಏನೂ ನಡೆಯಲ್ಲ. ಜಾನಕಿರಾಮ್, ಇವನ್ನೆಲ್ಲ ಹೇಳ್ಕೊಡೋದು.
ಎಸ್ ಸರ್. ಹಾ.
ಕಂದ,
ಅಮ್ಮ,
ಕಂದ, ಸುರೇಶ್, ನೀನಿನ್ನು ಬದುಕಿರ್ತೀಯ. ಈ ಜನ್ಮದಲ್ಲಿ ನಾನ್ ಪುನಃ ನಿನ್ ನೋಡ್ತೀನಿ ಅನ್ಕೊಂಡಿರ್ಲಿಲ್ಲ ಕಂದ.
ನಾನು ಅಂದ್ಕೊಂಡಿರ್ಲಿಲ್ಲ ಅಮ್ಮ. ವಿಚಿತ್ರ ಏನಪ್ಪಾ ಅಂದ್ರೆ, ಇವನನ್ನ ಈ ಸ್ಥಳದಲ್ಲಿ ನೋಡ್ತೀನಿ ಅಂತ ನಾನು ಕನಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ.
ನಾವು ನೆನ್ಸೋದೇ ಒಂದು, ಅದಾಗೋದೇ ಮತ್ತೊಂದು. ಅವತ್ತೇ ನಾನು ಹೇಳಿಲ್ವೇನಪ್ಪ, ಇದು ಅಪೂರ್ವ ಸಂಗಮ ಅಂತ ಅಲ್ವೇ ಅತ್ತಿಗೆ?
ಹೌದು, ಇದು ಅಪೂರ್ವ ಸಂಗಮ, ಅಪೂರ್ವ ಸಂಗಮ.